ಜೀವನದಾಗ ನನ್ನ ಸಮಯನೇ ಸರಿಯಿಲ್ಲ, ಜೀವನದಾಗ ನಾನು ಭಾಳಷ್ಟು ಸೋತಿದ್ದೀನಿ ಅನ್ನೋರಿಗೆ ಮಹಾಭಾರತದೊಂದು ಕತೆ ಇದೆ. ಒಂದು ಸಲ ಶ್ರೀಕೃಷ್ಣ ಸಂಧಾನಕ್ಕೆ ಅಂತ ಹೇಳಿ ಕೌರವ್ರ ಬಳಿ ಬರ್ತಾನ. ಬಂದು ಹೇಳ್ತಾನಂತೆ, ಪಾಂಡವರಿಗೆ ಬೇರೆ ಏನೂ ಬೇಡ, ಐದೇ ಐದು ಗ್ರಾಮಗಳನ್ನು ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ದುರ್ಯೋಧನ ಹೇಳ್ತಾನೆ, ಐದು ಗ್ರಾಮ ಅಲ್ಲ, ಐದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡೋದಿಲ್ಲ, ಹೋಗು ಅಂತ ಶ್ರೀಕೃಷ್ಣನ ಅವಮಾನ ಮಾಡಿ ಕಳಿಸ್ತಾನಂತೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಈ ಅವಮಾನಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ, ಇನ್ನು ಯುದ್ಧ ಆಗುತ್ತೆ, ಸಾಯೋದಕ್ಕೆ ಸಿದ್ಧನಾಗು ಅಂತ ಹೇಳಿ ಹೋಗ್ತಾನಂತೆ. ಇದನ್ನು ಕೇಳಿದ ಧೃತರಾಷ್ಟ್ರ ಭಾಳ ಚಿಂತಾಕ್ರಾಂತನಾಗ್ತಾನ. ತನ್ನ ಸಾಮ್ರಾಜ್ಯದಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಪಂಡಿತರನ್ನು, ಜ್ಯೋತಿಷಿಗಳನ್ನು ಎಲ್ಲರನ್ನೂ ಕರೆಸ್ತಾನೆ. ಕರೆಸಿ ಹೇಳ್ತಾನ, ಯುದ್ಧಕ್ಕೆ ಸಮಯ ನೋಡಿ ಅಂತ. ಎಲ್ಲರೂ ಗ್ರಹಗತಿ ನೋಡಿ ಹೇಳ್ತಾರೆ, ರಾಜರೇ, ಗೆಲುವು ನಿಮಗೆ ನಿಶ್ಚಿತ, ಎಲ್ಲ ಗ್ರಹಗಳು ನಿಮ್ಮ ಪರವಾಗಿ ಇದ್ದಾವೆ ಅಂತ. ಯುದ್ಧ ಶುರುವಾಗುತ್ತೆ. ದಿನೇ ದಿನೇ ಕೌರವರು ಸೋಲೋಕೆ ಶುರು ಮಾಡ್ತಾರೆ. ರಾಜ ಬಹಳ ಚಿಂತೆಗೀಡಾಗಿ ಮತ್ತೆ ಎಲ್ಲ ಜ್ಯೋತಿಷಿಗಳನ್ನು ಕರೆಸ್ತಾನೆ. ಅವರೆಲ್ಲ ಮತ್ತೊಂದು ಸಲ ಅದೇ ಜ್ಯೋತಿಷನ ನೋಡಿದಾಗ ಬಹಳ ಗಾಬರಿ ಆಗ್ತಾರ, ಮತ್ತೆ ದಿಗ್ಭ್ರಾಂತರಾಗ್ತಾರ. ಅವರು ನೋಡಿದ ಗ್ರಹಗಳ ಚಲನೆ ಈಗ ಇರೋದಿಲ್ಲ. ಆ ಗ್ರಹಗಳ ದಿಕ್ಕನ್ನೇ ಯಾರೋ ಬದಲಾಯಿಸಿರ್ತಾರ. ಅವರು ಧೃತರಾಷ್ಟ್ರರಿಗೆ ಹೇಳ್ತಾರೆ, ರಾಜರೇ, ಎಲ್ಲ ಗ್ರಹಗಳ ದಿಕ್ಕುಗಳೇ ಬದಲಾಗಿವೆ ಅಂತ, ಯಾವುದೋ ಕಾಣದ ಶಕ್ತಿ ಇದ್ರ ಹಿಂದಿದೆ ಅಂತ. ಆಗ ಧೃತರಾಷ್ಟ್ರ ಮುಗುಳ್ನಗುತ್ತಾ ಹೇಳ್ತಾನಂತೆ, ಅದು ಯಾರು ಅಂತ ನನಗೆ ಗೊತ್ತು. ಬಾಲ್ಯದಲ್ಲಿಯೇ ಬಾಯಲ್ಲಿ ಬ್ರಹ್ಮಾಂಡವನ್ನು ತೋರಿಸಿ ಗೋವರ್ಧನಗಿರಿಯನ್ನು ಕೇವಲ ತನ್ನ ಕಿರುಬೆರಳಿನಲ್ಲಿ ಎತ್ತಿದ ಶ್ರೀಕೃಷ್ಣ ಅಂತ. ನಾವು ಕೂಡ ನಮ್ಮ ಲೈಫ್ ಒಳಗೆ ಭಾಳ ಕಷ್ಟ ಐತಿ, ಕಷ್ಟ ಟೈಮ್ನಲ್ಲಿದ್ದೀವಿ ಅಂತ ಭಾಳ ಟೆನ್ಷನ್ ಮಾಡ್ಕೋತೀವಿ. ಭಾಳ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಅವನೊಬ್ಬ ನಮ್ಮ ಜೊತೆಗಿದ್ದ ಅಂದರೆ ಮಿಕ್ಕಿದ್ದೆಲ್ಲನೂ ಅವನೇ ನೋಡ್ಕೋತಾನ. ಜೈ ಶ್ರೀಕೃಷ್ಣ.